ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ಸಹ ಕಾಳುಮೆಣಸಿಂದು ಗಿಡ ನೆಡ್ತಾ ಇದ್ದೀವಿ ಬೆಳಗ್ಗೆನೆ ಬಂದು. ಇವತ್ತಿಗೆ ಸ್ವಲ್ಪ ಮುಗಿಯುತ್ತೆ ಕಾಳುಮೆಣಸಿನ ಗಿಡ, ಸ್ವಲ್ಪ ಗಿಡ ಕಡಿಮೆ ಆಗುತ್ತೆ, ಮತ್ತೆ ತರಬೇಕಾಗತ್ತೆ. ಮೊನ್ನೆ ತಂದಲ್ಲಿ ಖಾಲಿಯಾಗಿದೆ ಅಂತ ಹೇಳ್ತಿದ್ರು, ನೋಡಬೇಕು ವಿಚಾರಿಸಿ. ಇಲ್ಲಾಂದರೆ ಇನ್ನೂ ಒಂದು 300-400 ಗಿಡ ಬೇಕಾಗ್ಬೋದು ಅನಿಸುತ್ತೆ. ಇವತ್ತೇನಪ್ಪ ಕೆಲಸ ಅಂದರೆ, ನಿನ್ನೆ ಕಾಳುಮೆಣಸಿನ ಗಿಡ ಎಲ್ಲ ನೆಟ್ಟಿದ್ವಿ, ನಿನ್ನೆ ಮೊನ್ನೆ 2 ದಿವಸ ನೆಟ್ಟಿದ್ವಿ. ಅದಕ್ಕೆ ಸಪೋರ್ಟಿಗೆ ಗೂಟ ಕೊಡಲಿಕ್ಕಿತ್ತು, ಅಡಿಕೆ ಗಿಡಕ್ಕೂ ಮತ್ತು ಕಾಳುಮೆಣಸಿನ ಗಿಡಕ್ಕೂ ಸಪೋರ್ಟಿಗೆ ಗೂಟ ಕೊಡಲಿಕ್ಕಿದೆ. ಮತ್ತು ಹಾಗೆ ಅದಕ್ಕೆ ಸ್ವಲ್ಪ ಮಣ್ಣು ಏರಿಸ್ಲಿಕ್ಕಿದೆ. ಇವತ್ತು ಸ್ವಲ್ಪ ಬಿಸಿಲಿದೆ ನೋಡಿ, ಮೋಡ ಇವತ್ತು ಸ್ವಲ್ಪ ಕಡಿಮೆ ಇದೆ. ಇವತ್ತು ಒಳ್ಳೆ ಬಿಸಿಲು ಬರ್ಬೋದು ಇನ್ನು ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಮಳೆ ಸಾಕಾಗೋಗಿದೆ, ಇನ್ನು ಬಿಸಿಲು ಬಂದರೆ ಒಳ್ಳೆಯದು. ಸ್ವಲ್ಪ ಬಿಸಿಲು ಚೆನ್ನಾಗಿರೋದ್ರಿಂದ ಇವತ್ತು ಆ ಮಣ್ಣು ಹಾಕೋ ಕೆಲಸ ಎಲ್ಲ ಆಗ್ಬೋದು. ಮೊನ್ನೆ ಎಲ್ಲ ಮಣ್ಣು ಹಾಕೋಣ ಅಂದರೆ ಸ್ವಲ್ಪ ಮಳೆ ಜಾಸ್ತಿ ಇತ್ತು, ಗೊಚ್ಚೆ ಗೊಚ್ಚೆ ಮಣ್ಣು ಆದಂಗೆ ಆಗಿತ್ತು. ಇವತ್ತು ಸ್ವಲ್ಪ ಮಣ್ಣು ಡ್ರೈ ಆಗಿದೆ, ಹಾಗಾಗಿ ಹುಡಿ ಹುಡಿ ಮಣ್ಣು ಸಿಗುತ್ತೆ ಹಾಕಲಿಕ್ಕೆ. ನೋಡಿ, ಇದೊಂದು ಗಿಡಕ್ಕೆ ಸ್ವಲ್ಪ ಎಲೆ ಚುಕ್ಕಿ ರೋಗ ಸ್ವಲ್ಪ ಜಾಸ್ತಿ ಇದ್ದಾಗ ಕಾಣುತ್ತೆ ನೋಡಿ. ಸ್ಟಾರ್ಟಿಂಗ್ ಹಂತ ಇದೆ, ಸ್ವಲ್ಪ ಬಿಸಿಲು ಬಂದರೆ ಅವಾಯ್ಡ್ ಆಗುತ್ತೆ. ಇನ್ನು ಮಳೆ ಬಂದರೆ ಸ್ವಲ್ಪ ಅಡಿಕೆ ತೋಟಗಳೆಲ್ಲ ಮಲೆನಾಡಲ್ಲಿ ಸ್ವಲ್ಪ ಕಷ್ಟನೇ, ಹೊಸ ಹೊಸ ಕಾಯಿಲೆಗಳು ಇಂಥದ್ದೆಲ್ಲ ಶುರು ಆಗ್ತಾ ಇದೆ. ಆದರೆ ಈಗ 2 ವರ್ಷದ ಹಿಂದೆ ತುಂಬ ಇತ್ತು, ಈಗ ಹಿಂದಿನ ವರ್ಷ ಮಳೆ ಕಡಿಮೆ ಇರೋದ್ರಿಂದ ಸ್ವಲ್ಪ ಆಟೋಮೆಟಿಕ್ ಅವಾಯ್ಡ್ ಆಗಿತ್ತು. ಈ ಸಲ ಇನ್ನೇನಾಗುತ್ತೆ ನೋಡಬೇಕು, ಈಗಿನ್ನೂ ಸ್ಟಾರ್ಟಿಂಗ್ ಹಂತ ನೋಡಿ. ಇಲ್ಲಿ ಇವತ್ತು ಗಿಡ ನೆಡ್ತಾ ಇದ್ದೀವಿ. ಗಿಡ ನೆಟ್ಟಾಗ ಈ ಕಡೆ ಸೈಡು ಸ್ವಲ್ಪ ಡೌನ್ ಇರುತ್ತೆ, ಆ ಡೌನಿಗೆ ಸ್ವಲ್ಪ ಮಣ್ಣು ಕವರ್ ಮಾಡಬೇಕು. ಇಲ್ಲಾಂದರೆ ಅಡಿಕೆ ಮರದ ಹನಿಗಳೆಲ್ಲ ಮತ್ತೆ ಬಿದ್ದು ಮತ್ತೆ ತೊಳ್ಕೊಂಡು ಹೋಗುತ್ತೆ ಕೊಟ್ಟೆ ಗಿಡದ ಬುಡಕ್ಕೆ ಹಾಕಿರೋ ಮಣ್ಣು. ವೆದರ್ ಮಾತ್ರ ಕರೆಕ್ಟಾಗಿದೆ ಇವತ್ತು ಕೆಲಸ ಮಾಡಲಿಕ್ಕೆ. ತುಂಬ ಬಿಸಿಲು ಇಲ್ಲ, ತುಂಬ ಮೋಡ ಮಳೆ ಏನೂ ಇಲ್ಲ, ಲೈಟಾಗಿದೆ. ಇದು ನೋಡಿ ಕಾಫಿ ಗಿಡ, ಇದು ಹಿಂದಿನ ವರ್ಷ ನೆಟ್ಟಿರೋದು. ಇನ್ನೊಂದು ಅಡಿ ಹತ್ರ ಬಂದ ತಕ್ಷಣ ಮೇಲ್ಗಡೆ ಸುಳಿ ಚೂಟ್ ಬಿಡ್ತೀವಿ, ಆವಾಗ ಅಷ್ಟಕ್ಕೆ ಸ್ಟಾಪ್ ಆಗುತ್ತೆ. ಒಂದು 2-3 ತಿಂಗಳಿಂದ ನಾನ್ ಸ್ಟಾಪಾಗಿ ಒಂದೇ ಸಮನೆ ಮಳೆ ಬರ್ತಾ ಇತ್ತು. ಈಗ ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆಗಿದೆ. ವಾತಾವರಣ ನೋಡಿದ್ರೆ ಕಡಿಮೆ ಆಗ್ಬೋದು ಅನಿಸುತ್ತೆ, ಆದರೆ ಒಂದು ದಿವಸದಲ್ಲೇ, ಒಂದು ದಿವಸ ಏನು ಒಂದು ಗಂಟೆನಲ್ಲೇ ವಾತಾವರಣ ಚೇಂಜ್ ಆಗಿ ಮತ್ತೆ ಮಳೆ ಬರಲಿಕ್ಕೆ ಶುರು ಆಗುತ್ತೆ. ಸಸಿ ತೋಟದಲ್ಲಿ ಸ್ವಲ್ಪ ಚುಕ್ಕೆ ಜಾಸ್ತಿ ಇರುತ್ತೆ, ಹಳೆ ತೋಟದಲ್ಲಿ ಅಷ್ಟು ಇರೋದಿಲ್ಲ. ಸ್ನೇಹಿತರೆ, ಇಲ್ಲೊಂದು ಹಸ್ರಾವಿದೆ ನೋಡಿ, ಸುಮ್ಮನೆ ಹುಳ ಗಿಳ ಹಿಡ್ಕೊಂಡು ತಿನ್ನುತ್ತೆ ನೋಡಿ. ಏನೋ ಹಿಡ್ಕೊಂಡು ತಿಂದಿದೆ, ಸಣ್ಣ ಸಣ್ಣ ಗುಳ್ಳೆ ಆಗಿದೆ, ಏನೋ ಹಿಡ್ಕೊಂಡು ತಿಂದಿದೆ. ಅಂದರೆ ಸಣ್ಣ ಹುಳಗಳನ್ನೇನೋ ತಿಂದಿದೆ ಅಷ್ಟೇ. ಇದ್ರದ್ದು ಆಹಾರ ಬರೀ ಕಪ್ಪೆ, ಸಣ್ಣ ಸಣ್ಣ ಇಲಿಗಳು, ಸಣ್ಣ ಹಲ್ಲಿಗಳು, ಇವೆಲ್ಲ ಇದ್ರದ್ದು ಆಹಾರ. ಯಾವಾಗಲೂ ನಮ್ಮ ತೋಟದಲ್ಲಿ ಒಂದು 4-5 ಹಸ್ರವಾದರೂ ಕಾಣುತ್ತೆ ನಾವು ಕೆಲಸ ಮಾಡುವಾಗ. ಇದು ಮನುಷ್ಯರಿಗೆ ಏನು ಮಾಡಲ್ಲ.
ಈಗ ನಾನು ಹತ್ರ ಹೋದ್ನಲ್ಲ, ಅದಕ್ಕೆ ಈ ಕಡೆ ತಿರುಗಿ ನೋಡ್ತಾ ಇದೆ ಅಷ್ಟೇ. ನೋಡಿ, ಕಾಳುಮೆಣಸಿನ ಗಿಡ ಈಗ ನೆಟ್ಟಾಗಿದೆ. ಇದಕ್ಕೆ ಈಗ ಮಣ್ಣು ಏರಿಸ್ತಾ ಇದ್ದೀವಿ. ಇದು ಕಾಳುಮೆಣಸಿನ ಗಿಡ ನೆಟ್ಟ ಮೇಲೆ ಈ ಮಣ್ಣು ಏರ್ಸೋದು ಸ್ವಲ್ಪ ಮುಖ್ಯ. ಯಾಕಂದರೆ ಮಳೆಗಾಲ ಟೈಮಲ್ಲಿ ನೀರು ಕ್ಲೀನಾಗಿ ಬಿದ್ದ ನೀರು ಕ್ಲೀನಾಗಿ ಆ ಕಡೆ ಈ ಕಡೆ ಹೋಗಬೇಕು. ನೋಡಿ, ಎಲ್ಲ ಗಿಡಕ್ಕೂ ಮಣ್ಣು ಏರ್ಸಿದ್ದೀವಿ. ಈಗ ಗಿಡ ಕಂಡು ಬಿಟ್ಟು ಸ್ವಲ್ಪ ನೀರು ಸುತ್ತ ಹೋಗಾಗೆ ಒಳ್ಳೆ ಪುಡಿ ಮಣ್ಣು, ಸ್ವಲ್ಪ ಜಂಬಿಟ್ಟಿಗೆ ಮಣ್ಣು ಅಥವಾ ಕೆಂಪು ಮಣ್ಣು ಇದ್ದರೆ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ಅಂಟು ಮಣ್ಣನ್ನು ಹಾಕ್ಲಿಕ್ಕೆ ಹೋಗಬೇಡಿ. ಏನು ಜಾಸ್ತಿ ಬೇಡ, ಒಂದು ಅರ್ಧ ಅರ್ಧ ಬುಟ್ಟಿ ಹಾಕಿದರೆ ಸಾಕು. ಗಿಡ ಸ್ವಲ್ಪ ಚಿಕ್ಕದಿದೆ ನಮ್ಮದು. ಮಣ್ಣಡಿ ಬೀಳ್ತಿದ್ದ ಹಾಗೆ ನಿಧಾನಕ್ಕೆ ಮಣ್ಣು ಹಾಕಬೇಕು. ಇದಕ್ಕೆ ಮತ್ತೆ ಸಪೋರ್ಟಿಗೆ ಕೋಲ್ ಸಹ ಕೊಡ್ತೀವಿ ನಾವು. ನಾವು ಗಿಡ ನೆಡೋದು ಎಷ್ಟು ಮುಖ್ಯನೋ ಅದ್ರ ನೆಕ್ಸ್ಟು ಅದು ಆರೈಕೆ ಮಾಡೋದು ಅಷ್ಟೇ ಮುಖ್ಯ ಆಗಿರುತ್ತೆ.
ಇನ್ನೊಂದು, ನಾವು ಕಾಳುಮೆಣಸಿಗೆ ನಾಟಿ ಮಾಡುವಾಗ ಯಾವ ದಿಕ್ಕಿನಲ್ಲಿ ಕಾಳುಮೆಣಸಿನ ಗಿಡ ನಾಟಿ ಮಾಡಿದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆನೂ ಒಂದು ದಿವಸ ಸಪ್ರೇಟಾಗಿ ತಿಳಿಸ್ತೀನಿ ನಿಮಗೆ.
ಇವತ್ತು ಸ್ವಲ್ಪ ಚೆನ್ನಾಗಿ ಬಿಸಿಲಿರೋದ್ರಿಂದ ಮಣ್ಣು ಸ್ವಲ್ಪ ಕ್ಲೀನಾಗಿ ಹುಡಿ ಹುಡಿಯಾಗಿ ಕ್ಲೀನಾಗಿ ಬೀಳುತ್ತೆ. ನಿನ್ನೆ ಎಲ್ಲ ಸ್ವಲ್ಪ ಮಳೆ ಇತ್ತು, ಹಾಗಾಗಿ ಮಣ್ಣೆಲ್ಲ ಸ್ವಲ್ಪ ಅಂಟ್ಕೊಳ್ತಿತ್ತು ಬುಟ್ಟಿಗೆ. ಇವತ್ತು ಕ್ಲೀನಾಗಿ ಪುಡಿ ಪುಡಿಯಾಗಿ ಕ್ಲೀನಾಗಿ ಬೀಳುತ್ತೆ. ಈ ರೀತಿ ಇದ್ದರೆ ಚೆನ್ನಾಗಾಗುತ್ತೆ ಹಾಕಲಿಕ್ಕೆ. ನೋಡಿ, ಕೆಂಪು ಮಣ್ಣು, ಒಳ್ಳೆ ಹುಡಿ ಇದೆ ಮಣ್ಣು. ಕಾಳುಮೆಣಸಿಗೆ ಮಾತ್ರ ಸೂಪರ್. ಈ ರೀತಿ ಮಣ್ಣೇ ಭಾರಿ ಒಳ್ಳೇದು ಕಾಳುಮೆಣಸಿಗೆ. ವೀಕ್ಷಕರೇ, ಇದು ಹೇಗಪ್ಪ ಅಂದರೆ ನಾವು ಏನು ಮಾಡ್ತಾ ಹೋಗ್ತೀವಿ ಅದು ನಮಗೆ ಕಲಿಸ್ತಾ ಹೋಗುತ್ತೆ.
ಎಲ್ಲದನ್ನು ನಾವು ಇನ್ನೊಬ್ಬರಿಂದ ಕೇಳಿ ತಿಳ್ಕೊಳಕ್ಕಾಗಲ್ಲ ಅಥವಾ ಎಲ್ಲದನ್ನು ವಿಡಿಯೋ ನೋಡಿ ತಿಳ್ಕೊಳಕ್ಕಾಗಲ್ಲ. ನಾವೇ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಹೇಗೆ ಮಾಡಬೇಕು ಏನಪ್ಪ ಅಂತ.
ಮೆಣಸಿನ ಗಿಡ ನಾವು ಹೇಗೆ ನೆಡ್ತೀವಿ, ಹೇಗೆ ಮಣ್ಣು ಹಾಕ್ತೀವಿ, ಎಷ್ಟು ಕುಣಿ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ನಾವು ಮಾಡ್ತಾ ಹೋದಾಗ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಗೊಬ್ಬರ ನೋಡಿ ಹೇಗಿದೆ, ಫುಲ್ಲು ಬ್ಲಾಕ್ ಕಲರ್ ಇದೆ. ಏನು ತುಂಬ ಹಸಿ ಇಲ್ಲ ಇದು ಗೊಬ್ಬರ, ವೆಯ್ಟ್ ಜಾಸ್ತಿ ಬರಲ್ಲ ಇದು, ಸ್ವಲ್ಪ ಡ್ರೈ ಬರುತ್ತೆ ಇದು. ಕೆಲವು ಗೊಬ್ಬರಗಳು ತುಂಬ ಪಸೆ ಬರುತ್ತೆ, ಅಂದರೆ ಥಂಡಿ ಜಾಸ್ತಿ ಬರುತ್ತೆ. ಆವಾಗ ವೆಯ್ಟ್ ಜಾಸ್ತಿ ಬಂದಾಗ ನಮಗೆ ಗೊಬ್ಬರ ಕ್ವಾಂಟಿಟಿ ಕಡಿಮೆ ಆದಂಗೆ ಆಗುತ್ತೆ. ಇದು ನೋಡಿ, ಇಲ್ಲಿ ಪಸೆ ಇಲ್ಲ. ಇದು ಎರಡೆರಡು ಕವರ್ ಹಾಕಿ ಪ್ಯಾಕ್ ಮಾಡಿದ್ದಾರೆ, ಮಾಯಿಶ್ಚರು ಫುಲ್ ಆರೋಗಬಾರ್ದು ಅಂತ.
ನೋಡಿ, ಈಗ ನಾವು ಸಪೋರ್ಟಿಗೆ ಗೂಟ ಕೊಟ್ಟಿದ್ದೀವಿ. ಹೇಗೆ ಕೊಟ್ಟಿದ್ದೀವಿ ಅಂತ ತೋರಿಸ್ತೀವಿ ನೋಡಿ. ನೋಡಿ, ಈ ರೀತಿ ಒಂದು ಸಪೋರ್ಟಿಗೆ ಕೋಲ್ ಕೊಟ್ಟಿದ್ದೀವಿ. ಇದು ಮರದಿಂದ ಸುಮಾರು ಒಂದಡಿ ದೂರದಲ್ಲಿ ನಾವು ಗಿಡ ನಾಟಿ ಮಾಡೋದ್ರಿಂದ ಈ ರೀತಿ ಒಂದು ಸಪೋರ್ಟಿಗೆ ಕೊಡಬೇಕಾಗತ್ತೆ. ಯಾಕಪ್ಪ ಅಂದರೆ ಮೇಲ್ಗಡೆಯಿಂದ ಹಾಳೆ ಗಿಳೆ ಬಿದ್ದಾಗ ಎಲ್ಲ ಕಟ್ಟಾಗಬಾರ್ದು ಅಂತ ಈ ರೀತಿ ಕೊಡ್ತೀವಿ. ಮತ್ತು ದೂರದಲ್ಲಿ ನಾಟಿ ಮಾಡಿದ್ರಿಂದ ಗಿಡ ಕ್ಲೀನಾಗಿ ಮರಕ್ಕೆ ಹಬ್ಲಿಕ್ಕೋಸ್ಕರ ಆ ರೀತಿ ಒಂದು ಕೋಲ್ ಕೊಟ್ಟಿರ್ತೀವಿ. ಗಿಡ ಸ್ವಲ್ಪ ದೊಡ್ಡ ಆದಮೇಲೆ ಬೇಕಾದ್ರೆ ಆ ಕೋಲ್ ತೆಗೆದು ಹಾಗೆ ನೆಲದ ಮೇಲೆ ಹಬ್ಸ್ಬೋದು. ನೆಲದ ಮೇಲೆ ಬಿಟ್ಟು ಸ್ವಲ್ಪ ಮಣ್ಣು ಹಾಕಿದರೆ ಹಾಗೆ ಗಿಡ ಕ್ಲೀನಾಗಿ ಮರಕ್ಕೆ ಹತ್ಕೊಳುತ್ತೆ. ನಾವು ಗಿಡ ನೆಟ್ಟಾದಮೇಲೆ ಇವೆರಡು ಕೆಲಸನ ಮಾಡಲೇಬೇಕು. ಒಂದು ಮಣ್ಣು ಹಾಕೋದು, ಇನ್ನೊಂದು ಸಪೋರ್ಟಿಗೆ ಒಂದು ಕೋಲ್ ಅಥವಾ ದಬ್ಬೆ ಏನಾದ್ರು ಒಂದು ಅಡ್ಡ ಕೊಡೋದು. ಇವೆರಡು ಕೆಲಸ ನಾವು ಮಾಡಲೇಬೇಕು. ನೋಡಿ, ನಾವು ಹೀಗೆ ಕೊಟ್ಟಾಗ ನೋಡಿ ಹೀಗೆ ಕ್ಲೀನಾಗಿ ಹೊತ್ಕೊಂಡು ಹೋಗುತ್ತೆ. ವೀಕ್ಷಕರೇ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಬಾಯ್.